ಯಾರಾದರೂ ನನ್ನ ಚಾನಲ್ನ ಮೊದಲನೇ ಬಾರಿಗೆ ನೋಡ್ತಿದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೇನೇ ಇವತ್ತಿನ ವಿಷಯ ಏನು ಅಂತಂದರೆ ಅತೃಪ್ತ ಆತ್ಮಗಳ ಬಗ್ಗೆ ಮಾತಾಡ್ತಾ ಇದ್ದೀನಿ. ಅತೃಪ್ತ ಆತ್ಮಗಳು ನಮಗೆ ಕೊಡುವಂತಹ ಸಮಸ್ಯೆಗಳು ಅಂತ ಹೇಳ್ಬಿಟ್ಟು ಇವತ್ತಿನ ವಿಚಾರ ಆಗಿರುತ್ತೆ. ಸೊ ಹಾಗಾಗಿ ಎಷ್ಟೋ ಜನಕ್ಕೆ ಈ ಥರ ಸಮಸ್ಯೆಗಳು ಇರುತ್ತೆ, ಆದರೆ ಯಾರ ಹತ್ರನೂ ಹೇಳ್ಕೊಳ್ಳೋಕ್ಕೆ ಆಗಲ್ಲ. ಇದನ್ನು ಹೇಳಿದ್ರೆ ನಂಬೋದು ಇಲ್ಲದೆ ಇರುವಂತಹ ಸ್ಥಿತಿಯು ಸಮೇತ ನಮ್ಮ ಜನದಲ್ಲಿ ಇದೆ ಅಂತ ಹೇಳ್ತೀನಿ. ಹಾಗೆ ನೋಡಿ, ಅತೃಪ್ತ ಆತ್ಮ ಅಂತ ಹೇಳಿದಂತಹ ಸಂದರ್ಭದಲ್ಲಿ ಅಂದರೆ ಒಬ್ಬ ಮನುಷ್ಯ ಹುಟ್ಟಿದ ನಂತರ ನಮ್ಮ ಮರಣ ಅಂತ ಏನಿದೆ, ಆ ಮರಣ ಆದ ನಂತರ ನಮ್ಮ ದೇಹ ಪ್ರಕೃತಿಯಲ್ಲಿ ಲೀನ ಆಗುತ್ತೆ. ಆ ದೇಹ ಬಂದು ಪ್ರಕೃತಿಗೆ ಹೋಗುತ್ತೆ. ಅದೇ ಥರ ನಮ್ಮ ಆತ್ಮ ಬಂದು ಪರಮಾತ್ಮನ ಸ್ಥಾನಕ್ಕೆ ಹೋಗುತ್ತೆ. ಆದರೆ ಎಷ್ಟೋ ಬಾರಿ ನಮ್ಮ ದೇಹ ಇಲ್ಲೇ ಅಂದರೆ ಪಂಚಭೂತಗಳಲ್ಲಿ ಲೀನ ಆದ ನಂತರ ನಮ್ಮ ಆತ್ಮ ಪರಮಾತ್ಮನ ಹತ್ರ ಹೋಗಬೇಕಾದಂತಹ ಸಂದರ್ಭದಲ್ಲಿ ಅದಕ್ಕೆ ಹಲವಾರು ಪ್ರೋಸೆಸ್ ಇದೆ. ಆದರೆ ಇದನ್ನು ಹೇಳಿ ಅಂತ ಹೇಳಿದ್ರೆ ಅದು ಮುಂದಿನ ದಿನಗಳಲ್ಲಿ ಹೇಳ್ತೀವಿ. ಯಾಕಂದರೆ ಇದು ಒನ್ ಆಫ್ the ಏನು ಪಿತೃಪಕ್ಷ ಯಾಕೆ ಮಾಡ್ತೀವಿ ಅನ್ನೋದಕ್ಕೂ ಇದರಲ್ಲಿ ಎಷ್ಟೋ ಬಾರಿ ನಮಗೆ ಅನುಕೂಲ ಆಗುತ್ತೆ. ಹಾಗೇನೇ ಇಲ್ಲಿ ಹೇಳುವಂಥದ್ದು ಬಂದಿವತ್ತು ಅತೃಪ್ತ ಆತ್ಮಗಳು ಸತ್ತ ನಂತರ ಎಷ್ಟೋ ಆತ್ಮಗಳು ಅತೃಪ್ತವಾಗಿ ಹೋಗುತ್ತೆ. ಅದಕ್ಕೆ ಕಾರಣ ಏನು ಅಂತಂದರೆ ಅದು ಈ ಭೂಮಿಯ ಮೇಲೆ ಎಷ್ಟೋ, ಇದೊಂದು ಭೂಮಿ ಅಂತ ಅಂದ್ಕೊಳ್ಳಿ, ಈ ನಮ್ಮ ಭೂಮಿಯ ಮೇಲೆ ಲಕ್ಷಾಂತರ ಕೋಟ್ಯಾಂತರ ಜನ ನಾವಿದ್ದೀವಿ. ಅದರಲ್ಲಿ ಎಷ್ಟೋ ಆತ್ಮಗಳು ದೇಹವನ್ನು ಬಿಟ್ಟು ಹೊರಗಡೆ ಹೋದಂತಹ ಸಂದರ್ಭದಲ್ಲಿ ಈಗ ಎಷ್ಟೋ ಅಪಘಾತಗಳಾಗುವಂಥದ್ದು, ಎಷ್ಟೋ ಜನ ಹೆರಿಗೆಯಲ್ಲಿ ಸಾಯುವಂಥದ್ದು, ಎಷ್ಟೋ ಜನ ವಿಷವನ್ನು ಕುಡಿದಿರುವಂಥದ್ದು, ಇಂತಹ ಎಷ್ಟೋ ಒಂದು ಆತ್ಮಗಳು ಅಂತೇನಿದೆ, ಆ ಅಂತಹ ಆತ್ಮಗಳು ಅಥವಾ ವಯಸ್ಸಾದ್ರೂ ಸಾಯಲಿಕ್ಕೆ ಅವರಿಗೆ ಇಷ್ಟನೇ ಇರಲ್ಲ. ಅಂದರೆ ಆ ಮರಣಶಯ್ಯೆ ಅಂತ ಏನಿರುತ್ತೆ ಅಂತಹ ಒಂದು ಮರಣಶಯ್ಯೆಯಲ್ಲಿ ಅವರಿಗೆ ಅದರಿಂದ ಹೊರಗಡೆ ಹೋಗೋಕ್ಕೆ ಆಸೆನೇ, ಅಂದರೆ ಹೋಗಲಿಕ್ಕೆ ಇಷ್ಟನೇ ಇರಲ್ಲ. ಅಂತಹ ಸಂದರ್ಭದಲ್ಲಿ ಇದ್ದಕ್ಕಿದ್ದಂಗೆ ದೇಹದಿಂದ ಬಿಟ್ಟು ಹೋದಂತಹ ಸಂದರ್ಭದಲ್ಲಿ ಅಂತಹ ಆತ್ಮಗಳು ಈ ಪ್ರಕೃತಿಯಲ್ಲಿ ಇದ್ದಂತಹ ಸಂದರ್ಭದಲ್ಲಿ ಅದು ಹಲವಾರು ಸಮಸ್ಯೆಗಳನ್ನು ಕೊಡುತ್ತೆ. ಇಂತಹ ಆತ್ಮಗಳನ್ನು ನೀವು ತೋರಿಸಿ ಅಂತ ಹೇಳಿದಾಗ ನಾನು ತೋರಿಸ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಕೆಲವೊಬ್ಬರೊಬ್ಬರ ದೇಹದಲ್ಲಿ ಕೆಲವೊಂದೊಂದು ಆತ್ಮಗಳು ಬಂದು ಮಾತಾಡೋದನ್ನ ನಾವು ನೋಡಿದ್ದೀನಿ. ಜೊತೆಗೆ ಇಂತಹ ಮಾತಾಡಿರೋದನ್ನು ಆ ದೇಹದಿಂದ ಹೊರಗಡೆ ಉಚ್ಚಾಟಿಸಿ ಪರಿಹಾರಗಳನ್ನು ಮಾಡಲ್ಕೊ ಮಾಡಲ್ಪಟ್ಟಿದ್ದೀನಿ. ಯಾಕಂದರೆ ಇದು ಕೆಲವರ ಜೀವನ ಅನ್ನೋದಕ್ಕಿಂತ ಪ್ರತಿಯೊಬ್ಬರ ಜೀವನದಲ್ಲಿ ಇದು ಅವರ ವೈಯಕ್ತಿಕ ವಿಚಾರಗಳು. ಜೊತೆಗೆ ಪ್ರತಿಯೊಬ್ಬರಿಗೂ ಅವರದೇ ಆದಂತಹ ಒಂದು ವೈಯಕ್ತಿಕ ಬದುಕಿದೆ. ಹಾಗಾಗಿ ಯಾವುದೇ ಪರಿಹಾರಗಳನ್ನು ಮಾಡಿಕೊಟ್ಟಿರುವಂಥದ್ದನ್ನ ನಾನು ಬೇರೆಯವ್ರ ಥರ ವಿಡಿಯೋದಲ್ಲಿ ಮಾತಾಡಿಸಿ ನನ್ನ ಯೂಟ್ಯೂಬ್ ಚಾನಲಲ್ಲಿ ಹಾಕೋದು ಮಾಡಲ್ಲ. ಯಾಕೆಂದರೆ ಇವೆಲ್ಲವೂ ನಿಗೂಢವಾಗಿರುತ್ತೆ, ಜೊತೆಗೆ ಕರ್ಮಾಧಾರಿತವಾಗಿರುತ್ತೆ ಅಂತ ಹೇಳ್ತೀನಿ. ಇಂತಹ ಒಂದು ಅತೃಪ್ತ ಆತ್ಮಗಳು ನಮ್ಮ ದೇಹಕ್ಕೆ ಬಂದಾಗ ಅಥವಾ ನಮ್ಮ ಮನೆಗೆ ಬಂದಾಗ ಹಲವಾರು ಸಮಸ್ಯೆಗಳನ್ನು ತಂದೊಡ್ಡುತ್ತೆ ಅಂತ ನಾನು ಹೇಳ್ತೀನಿ. ನೋಡಿ, ಯಾವುದೇ ಒಂದು ವಸ್ತು ಅಂತಂದಾಗ ನಾವು ಒಂದು ಹೊಸ ವಸ್ತುವನ್ನು ತಂದಾಗ ಹೇಗೆ ಅದನ್ನು ನಾವು ಪರಿಶೀಲನೆಯನ್ನು ಮಾಡ್ತೀವೋ ಅದೇ ಥರ ಕೆಲವೊಂದೊಂದು ಸಂದರ್ಭದಲ್ಲಿ ಅಂತಹ ನಕಾರಾತ್ಮಕ ಶಕ್ತಿಗಳು ಅಥವಾ ಪ್ರೇತ ಬಾಧೆಯು ಅಥವಾ ಅತೃಪ್ತ ಆತ್ಮವು ನಮ್ಮ ಮನೆಗೆ ಬರಬೇಕಾದಂತಹ ಸಂದರ್ಭದಲ್ಲಿ ಒಮ್ಮೆಲೆ ಅದು ಮನೆಯನ್ನು ಪ್ರವೇಶ ಮಾಡೋದಕ್ಕೆ ಸಾಧ್ಯನೇ ಆಗಲ್ಲ. ಯಾಕಂದರೆ ಅದು ಬಂದು ನಮ್ಮ ಚಲನವಲನಗಳನ್ನು ನೋಡಿ ಆನಂತರದಲ್ಲಿ ನಮ್ಮ ಮನೆಯ ಹೊರಭಾಗದಲ್ಲಿ ಇದ್ದು ಆನಂತರ ನಮ್ಮ ಮನೆಯ ಒಳಭಾಗಕ್ಕೆ ಬರುತ್ತೆ. ಹಾಗಾಗಿ ಎಷ್ಟೋ ಜನ ನಾವು ಹಿರಿಕರು ಹೇಳ್ತಾ ಇದ್ದಿದ್ದು ಹಿಂದಿನ ಹಿಂದಿನ ಕಾಲದಲ್ಲಿ ಆಯಾ ಸಂದರ್ಭಕ್ಕೆ ಧೂಪ ದೀಪ ಮಂತ್ರ ಪಠನೆಗಳು, ಅದರ ಜೊತೆಗೆ ಮನೆಯಲ್ಲಿ ಹೋಮ ಹವನಗಳನ್ನು ಮಾಡಿ ಅಂತ ಹೇಳ್ಬಿಟ್ಟು. ಆದರೆ ಇತ್ತೀಚಿನ ದಿನದಲ್ಲಿ ನಾವು ಅವೆಲ್ಲವನ್ನ ಮರ್ತಿದ್ದೀವಿ. ಇದಕ್ಕೆ ಕಾರಣ ಏನು ಅಂದರೆ ವೈಜ್ಞಾನಿಕವಾದಂತಹ ಯುಗ ಅಂತ ಹೇಳ್ತೀವಿ. ಖಂಡಿತವಾಗ್ಲೂ ಅಲ್ಲ. ವೈಜ್ಞಾನಿಕವಾದ ಯುಗದ ಜೊತೆಗೆ ನಮ್ಮ ತಾತ್ಸಾರ, ನಮ್ಮ ಬೇಜವಾಬ್ದಾರಿತನ ಯಾವುದನ್ನು ನಂಬದೇ ಇರುವಂಥದ್ದು ಅಂತ ಹೇಳ್ತೀನಿ. ಹಾಗೇನೇ ಇಂತಹ ಒಂದು ನಕಾರಾತ್ಮಗಳು ಅಥವಾ ಅತೃಪ್ತ ಆತ್ಮಗಳು ಮನೆಯ ಹೊರಗಡೆ ಹೇಗೆ ಬರುತ್ತೋ ಹಾಗೆ ನಮ್ಮ ಮನೆಯಲ್ಲಿ ಯಾವುದೇ ರೀತಿಯ ಪೂಜೆ ಪುರಸ್ಕಾರಗಳು ಇಲ್ಲದೆ ಇದ್ದಂತಹ ಸಂದರ್ಭದಲ್ಲಿ ನೇರವಾಗಿ ಅದು ನಮ್ಮ ಮನೆಗೆ ಪ್ರವೇಶ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳ್ತೀನಿ. ಇಂತಹ ಪ್ರವೇಶ ಮಾಡಿರುವಂತಹ ಆ ನಕಾರಾತ್ಮಕ ಶಕ್ತಿಯ ಒಂದು ಆತ್ಮಗಳು ಅಂತ ಏನಿದೆ ಅವು ಖಂಡಿತವಾಗ್ಲೂ ನೂರಕ್ಕೆ ನೂರು ಸಮಸ್ಯೆನ ಕೊಡುತ್ತೆ. ಯಾಕೆಂದರೆ ಅದಕ್ಕೆ ಒಂದು ದೇಹ ಬೇಕು. ಆ ಅದು ಇನ್ನೊಬ್ಬರ ದೇಹದ ಮೇಲೆ ದಬ್ಬಾಳಿಕೆಯನ್ನು ಮಾಡಿ ತನ್ನ ದೇಹವನ್ನು ಇನ್ನೊಂದು ದೇಹವನ್ನು ಪ್ರವೇಶ ಮಾಡುತ್ತೆ. ಆ ಪ್ರವೇಶ ಮಾಡಲಿಕ್ಕಿಂತ ಮುಂಚೆ ನಿಮ್ಮ ಮನೆಯ ಯಾವುದಾದರೂ ಒಂದು ಭಾಗದಲ್ಲಿ ಕೂತ್ಕೊಳ್ಳುತ್ತೆ. ಸೊ ಕೂತ್ಕೊಂಡು ನಿಮ್ಮ ಚಲನವಲನಗಳನ್ನು ಅದು ನೋಡುತ್ತೆ. ಹಾಗೇನೇ ಇಂತಹ ಚಲನವಲನಗಳನ್ನು ನೋಡಿದಂತಹ ಸಂದರ್ಭದಲ್ಲಿ ನೀವು ಸರಿಯಾದ ರೀತಿಯಲ್ಲಿ ದೈವಿಕ ಆಚರಣೆ ಇಲ್ಲದೆ ಇರುವಂಥದ್ದು, ಮನೆಯಲ್ಲಿ ಸದಾ ಜಗಳ, ನಕಾರಾತ್ಮಕವಾದಂತಹ ಯೋಚನೆಗಳು ಈ ಥರ ಎಲ್ಲ ಇದ್ದಂತಹ ಸಂದರ್ಭದಲ್ಲಿ ನಿಮ್ಮನ್ನು ಅಷ್ಟು ಬೇಗ ಅವು ಅಟ್ರಾಕ್ಟ್ ಮಾಡಲಿಕ್ಕೆ ಅದು ತುಂಬ ಈಸಿ ಆಗುತ್ತೆ. ಅಂದರೆ ನಿಮ್ಮ ಹಾರನು ವೀಕ್ ಆಗಿದ್ದಂತಹ ಸಂದರ್ಭದಲ್ಲಿ ನಿಮ್ಮ ದೇಹವನ್ನು ಪ್ರವೇಶಲಿಕ್ಕೆ ತುಂಬ ಈಸಿ ಆಗುತ್ತೆ. ನಿಮ್ಮ ಮನೆಯನ್ನು ಯಾವ ರೀತಿ ಒಂದು ಈಸಿಯಾಗಿ ಅದು ಒಳಗಡೆ ಬರಲಿಕ್ಕೆ ಸಾಧ್ಯ ಆಯಿತು, ಅದೇ ರೀತಿ ನಿಮ್ಮ ದೇಹವನ್ನು ಸಮೇತ ಅದು ಏನು ಬಳಸಲಿಕೊಳ್ಳಿಕ್ಕೆ ಸಾಧ್ಯವಾಗುತ್ತೆ ಅಂತ ಹೇಳ್ತೀನಿ. ನೂರಕ್ಕೆ ನೂರು ಇದು ಸತ್ಯ. ಯಾಕಂದರೆ ಇದು ಹಲವಾರು ಜನ ಹೇಳ್ಕೋತಾರೆ, ಕೆಲವರು ಹೇಳ್ಕೊಳಕ್ಕಾಗಲ್ಲ. ಯಾಕಂದರೆ ಯಾವ ಒಂದು ಹೆಣ್ಣಿನ ದೇಹ ಆಗಿತ್ತು ಅಂದರೆ ಒಂದು ಗಂಡಿನ ಒಂದು ನಕಾರಾತ್ಮಕ ಶಕ್ತಿಗಳು ದೇಹದಲ್ಲಿ ಇದ್ದಂತಹ ಸಂದರ್ಭದಲ್ಲಿ ಸಮೇತ ಅವು ಏನು ಮಾಡುತ್ತೆ ಅಂತಂದರೆ ಕೆಲವೊಂದೊಂದು ಸಂದರ್ಭದಲ್ಲಿ ಮೈ ಪರಚುತ್ತೆ ಅಂತ ಹೇಳಿದ್ದೆ. ಅದರ ಜೊತೆಗೆ ಲೈಂಗಿಕ ಕ್ರಿಯೆಯಲ್ಲಿ ಅದು ತೊಡಗುತ್ತೆ. ರಾತ್ರಿ ಹೊತ್ತು ನೀವು ನೋಡ್ಬೋದು, ಎರಡು ಗಂಟೆಯಿಂದ ಮೂರು ಗಂಟೆ, ಮೂರುವರೆ, ನಾಲ್ಕು ಗಂಟೆಯ ಒಳಗಡೆಗೆ ಅತಿಯಾಗಿ ಕೆಲವರಿಗೆ ಸುಸ್ತಾಗುತ್ತೆ. ಜೊತೆಗೆ ಆ ನಿಮ್ಮ ಗುಪ್ತಾಂಗ ಅಂತ ಏನಿದೆ ಅದು ಒಂಥರ ಹಿಂಸೆ ಆಗುವಂಥದ್ದು. ಬೆಳಿಗ್ಗೆ ನೀವು ಎದ್ದು ಕಾಲಿಡಬೇಕಾದ್ರೆ ಕಾಲು ನಿಮಗೆ ಇಡ್ಲಿಕ್ಕೆ ಆಗಲ್ಲ, ತುಂಬ ಕಾಲು ನೋವು ಬರೋದು, ತೊಡೆಗಳು ನೋವು ಬರೋದು, ತುಂಬ ಸುಸ್ತಾಗೋದು, ಮೈಕೈ ನೋವು ಬಂದಂಗಾಗೋದು, ಜ್ವರ ಬಂದಂತಾಗುವಂಥದ್ದು.
ಪದೇ ಪದೇ ಮೂತ್ರ ವಿಸರ್ಜನೆ ಆಗುವಂಥದ್ದು, ಆ ಮೂತ್ರ ಮಾಡಿ ಬಂದಂತಹ ಸಂದರ್ಭದಲ್ಲಿ ಕಡಿತ ಉಂಟಾಗುವಂಥದ್ದು, ಈ ಥರ ಒಂಥರ ನಾವು ಹೇಳ್ತೀವಿ ಸೈ ಸೈನ್ಸಲ್ಲಿ ನಾವು ಹೇಳ್ತೀವಿ ಒಂದು ಫಂಗಲ್ ಇನ್ಫೆಕ್ಷನ್ ಆಗಿರ್ಬೋದು ಅಥವಾ ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ಅಂತೇಳಿ ನಾವು ಹೆಂಗಸರು ಅಂತ ಗೈನಕಾಲಜಿಸ್ಟ್ ಹತ್ರ ಅಥವಾ ಪ್ರಸೂತಿ ತಜ್ಞರ ಹತ್ರ ನಾವು ಹೋಗಿ ತೋರಿಸ್ಕೋತೀವಿ. ಆದರೂ ನಮಗೆ ಕೆಲವು ಪರಿಹಾರ ಆಗಲ್ಲ. ಯಾವಾಗ ಈ ಥರ ಸೆಕ್ಷುವಲಿ ನಮ್ಮನ್ನು ಅಬ್ಯೂಸ್ ಮಾಡಿ ಮಾಡಿ ಮಾಡ್ತದೋ ಅದು ನಿರಂತರವಾದಂತಹ ಕ್ರಿಯೆಯನ್ನು ಇಟ್ಕೊಳ್ಳುತ್ತೆ. ಅಂತಹ ಸಂದರ್ಭದಲ್ಲಿ ನಿಮಗೆ ಯಾವ ಹೆಣ್ಣಿನ ಜೊತೆ ಅದು ಸೇರುತ್ತೋ ಅಂತಹ ಹೆಣ್ಣು ತನ್ನ ಗಂಡನನ್ನು ಸೇರಲಿಕ್ಕೆ ಬಿಡೋದೇ ಇಲ್ಲ. ಇದು ನೂರಕ್ಕೆ ನೂರು ಸತ್ಯ. ಇದು ನಾ ಕಂಡಂತಹ ಕೇಸ್ ಸ್ಟಡೀಸಲ್ಲಿ. ಆ ಅಂತಹ ಸಂದರ್ಭದಲ್ಲಿ ಹೆಂಡತಿ ಗಂಡನನ್ನು ರಿಫ್ಯೂಸ್ ಮಾಡೇ ಮಾಡ್ತಾಳೆ. ಹಾಗೇನೇ ಇದನ್ನು ಹಾಗೇ ಬಿಟ್ಟರೆ ಪ್ರತಿ ತಿಂಗಳ ಮಾಸಿಕ ಋತುಸ್ರಾವದಲ್ಲಿ ಅವಳಿಗೆ ಹೆಚ್ಚಿಗೆ ಹೋಗುವಂಥದ್ದು ಮುಟ್ಟು, ಅಥವಾ ಹೊಟ್ಟೆ ನೋವು ಬರುವಂಥದ್ದು, ಅಥವಾ ಸೊಂಟ ನೋವು ಬರುವಂಥದ್ದು ಇವೆಲ್ಲವೂ ಆಗುತ್ತೆ. ಕಾಲು ಸೆಳೆತ, ಕಾಲು ನೋವುಗಳು, ರಕ್ತ ಹೆಪ್ಪು ಹೆಪ್ಪುಗಟ್ಟಿರುವ ರೀತಿಯಲ್ಲಿ ಸಮೇತ ಆಗುತ್ತೆ. ಹಾಗೇನೇ ಗಂಡಸಿನಲ್ಲಿ ಬಂದಂತಹ ಸಂದರ್ಭ, ಈಗ ಒಂದು ಗಂಡಸು ಇರ್ತಾನೆ, ಇದೊಂದು ಗಂಡು ದೇಹ ಅಂತ ಅಂದ್ಕೊಳ್ಳಿ, ಇದೊಂದು ಗಂಡು ದೇಹ ಅಂತ ಅಂದ್ಕೊಳ್ಳಿ. ಇಂತಹ ಒಂದು ಗಂಡಿನ ದೇಹದ ಮೇಲೆ ಒಂದು ಹೆಣ್ಣು ಪ್ರೇತಾತ್ಮಗಳು ಸೇರಿದಂತಹ ಸಂದರ್ಭದಲ್ಲೂ ಸಮೇತ ಅವರಿಗೆ ಬಂದು ಒಂದು ಕುತ್ತಿಗೆ ಇಸ್ಕದಂಗಾಗೋದು, ಸುಸ್ತಾಗುವಂಥದ್ದು, ಗುಪ್ತಾಂಗವನ್ನು ಎಳೆದಂತಾಗುವಂಥದ್ದು, ಗುಪ್ತಾಂಗದ ಮೇಲೆ ಕೈ ಆಡಿಸಿದಂತಾಗುವಂಥದ್ದು, ಅಥವಾ ವಿವಾಹ ಆಗದೇ ಇರುವಂತಹ ಗಂಡಸಿನಲ್ಲಿ ಈ ಥರ ಸಮಸ್ಯೆಗಳಾದಾಗ ವಿವಾಹ ಆಗದೇ ಇರುವಂಥದ್ದು, ವಿವಾಹ ಆದರೂ ಹೆಂಡತಿಯ ಜೊತೆ ಲೈಂಗಿಕ ಕ್ರಿಯೆಯಲ್ಲಿ ಆಸಕ್ತಿ ಇಲ್ಲದೆ ಇರುವಂಥದ್ದು ಸಮೇತ ಆಗುತ್ತೆ. ಪದೇ ಪದೇ ಇವರಿಗೆ ಮೂತ್ರ ವಿಸರ್ಜನೆ ಆಗುವಂಥದ್ದು, ಆ ಗುಪ್ತಾಂಗ ಭಾಗ ಅಂತ ಏನಿದೆ ಅದೆಲ್ಲವೂ ಗಂಡಸಿಗೆ ಒಂಥರ ಮುಂದ್ಗಡೆ ನೀವು ಪೆನ್ನೀಸ್ ಅಥವಾ ಶಿಶ್ನ ಅಂತ ಏನು ಹೇಳ್ತೀವಿ ಅದು ತುಂಬ ಕಡಿತ ಬರ್ತಾ ಇರುತ್ತೆ. ಈ ಕಡಿತ ಬಂದು ಹಲವಾರು ಔಷಧಿಗಳನ್ನು ಸಮೇತ ಹಚ್ಚಿರ್ತಾರೆ. ಕೆಲವರಿಗೆ ನೀವು ನೋಡ್ಬೋದು ಫ್ಯಾರೋಫೊಮೋಸಿಸ್ ಅಂತ ಹೇಳ್ತೀವಿ. ಅಂದರೆ ಈ ಶಿಶ್ನದ ಮುಂಭಾಗ ಅಂತ ಏನು ಹೇಳಿದೆ ಆ ಚರ್ಮ ಹಿಂಭಾಗ ಹೋಗುತ್ತೆ, ಹೋದಾಗ ನೋವುಗಳು ಕಾಣಿಸ್ಕೊತಾ ಇರುತ್ತೆ. ಹೊರಗಡೆ ಹೋಗಿ ಡಾಕ್ಟರ್ ಹತ್ರ ಅದು ಫ್ಯಾರೋಫೆಮೋಸಿಸ್ ಅಂತೇಳಿ ಕಟ್ ಮಾಡಿ ತೆಗೆಸ್ತಾರೆ. ಆದರೂ ಪದೇ ಪದೇ ಕೆಲವರಿಗೆ ಇನ್ಫೆಕ್ಷನ್ ಆಗ್ತಾ ಇರುತ್ತೆ ಗಂಡಸಿಗೆ. ಅದರ ಜೊತೆಗೆ ಸಂತಾನಕ್ಕೆ ಸಂಬಂಧಪಟ್ಟಂತಹ ಸಮಸ್ಯೆಗಳು ಕೊಡುತ್ತೆ. ಕೆಲವರು ಹೇಳ್ತಾರೆ, ಮೇಡಮ್ ನನ್ನ ಹೆಂಡತಿ ಜೊತೆ ಸೇರದೆ ಸೇರಕ್ಕೆ ಆಗದೇ ಇಲ್ಲ, ಆದರೂ ನನಗೆ ಮಕ್ಕಳು ಆಗಿದೆ, ಅದು ಯಾವುದೋ ದೈವದ ಬಲದ ಮೇಲೆ ಆಗಿದೆ, ಆದರೆ ಪ್ರತಿ ಬಾರಿ ಸೇರೋದು ಅಥವಾ ವಾರಕ್ಕೊಮ್ಮೆ ಎರಡು ಮೂರು ಬಾರಿ ಸೇರಲಿಕ್ಕೆ ಸಮೇತ ನನಗೆ ಆಗದೇ ಇಲ್ಲ, ತುಂಬ ಕಷ್ಟಗಳಾಗುತ್ತೆ, ಇದಕ್ಕೆ ಕಾರಣ ಏನು ಅಂತ ಗೊತ್ತಿಲ್ಲ ಅಂತ ಹೇಳ್ತಾರೆ. ಸೊ ಇದು ಬಂದು ಅನ್ಯ ಪ್ರೇತಾತ್ಮಗಳು ಅಥವಾ ಅತೃಪ್ತ ಆತ್ಮಗಳು ಹೆಣ್ಣಿನ ದೇಹದಲ್ಲೂ ಸೇರುತ್ತೆ, ಹಾಗೆ ಗಂಡಿನ ದೇಹದಲ್ಲೂ ಸೇರುತ್ತೆ, ಹಾಗೆ ಮನೆಗೂ ಸೇರುತ್ತೆ. ಯಾವಾಗ ನಮಗೆ ಹಲವಾರು ಬಾರಿ ಇಂಥ ಸಮಸ್ಯೆಗಳು ಬಂದು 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 ಸುಸ್ತಾಗಿ ಹೋಗಿರ್ತೀರೋ ಅಂತಹ ಸಂದರ್ಭದಲ್ಲಿ ನೀವು ವೈಜ್ಞಾನಿಕವಾಗಿ ಮಾನಸಿಕ ತಜ್ಞರ ಹತ್ರನೂ ಹೋಗಿ ಅಥವಾ ಸೈಕ್ಯಾಟ್ರಿಸ್ಟ್ ಅಂತ ಏನು ಹೇಳ್ತೀವಿ ಅವರ ಹತ್ರ ಹೋಗಿ ನೀವು ಕೌನ್ಸಿಲಿಂಗ್ ಮಾಡ್ಕೊಂಡಿರ್ತೀರಿ. ಮಾಡ್ಕೊಂಡು ಇದ್ದು ನಿಮಗೆ ಪರಿಹಾರ ಆಗಿಲ್ಲ ಅಂತ ಹೇಳಿದಂತೆ. ಯಾಕಂದರೆ ಇದು ವೈಜ್ಞಾನಿಕವಾಗಿ ನೋಡುವಂಥದ್ದಲ್ಲ. ಯಾಕಂದರೆ ಕೆಲವೆಲ್ಲ ಸಮಸ್ಯೆಗಳು ನಮ್ಮ ಸುಪ್ತ ಮನಸ್ಸು ಓಪನ್ ಆದಾಗ ನಮಗೆ ಕನಸಿನ ಮುಖಾಂತರ ನಮಗೆ ಕಾಣ್ತಾ ಇರುತ್ತೆ. ಆದರೆ ಇದು ಹೊರಗಡೆಯಿಂದ ಬರುವಂತಹ ಸಮಸ್ಯೆಗಳು ಆದಂತಹ ಸಂದರ್ಭದಲ್ಲಿ ನಾವು ತುಂಬ ಎಚ್ಚೆತ್ಕೋಬೇಕಾಗುತ್ತೆ. ಅಂತಹ ಒಂದು ಅನ್ಯ ಆತ್ಮಗಳು ದಬ್ಬಾಳಿಕೆ ಮಾಡಿದಂತಹ ಸಂದರ್ಭದಲ್ಲಿ ನಮ್ಮ ದೇಹವನ್ನು ನಾವು ನೋಡಿ, ರಾತ್ರಿ ಮಲಗುವಾಗ ಹೇಗೋ ಹಾಗೋ ಅಸ್ತವ್ಯಸ್ತವಾಗಿ ಮಲಗಿರ್ತೀವಿ. ನಮ್ಮ ದೇಹವನ್ನು ನಾವು ಪ್ರೊಟೆಕ್ಷನ್ಗೆ ಹಾಕೊಳ್ಬೇಕಾಗುತ್ತೆ. ಯಾವಾಗ ನಾವು ಆ ಥರ ಪ್ರೊಟೆಕ್ಷನ್ಗೆ ಹಾಕೊಂಡು ನಾವು ಮಲಗ್ತೀವಿ, ಅಂತಹ ಒಂದು ಅನ್ಯ ಆತ್ಮಗಳು ನಮ್ಮ ದೇಹದ ಹತ್ರ ಅಥವಾ ನಮ್ಮ ಮಂಚದ ಹತ್ರ ಸಮೇತ ಬರೋಕ್ಕೆ ಆಗಲ್ಲ. ಯಾವಾಗ ಇಂಥ ಆತ್ಮಗಳನ್ನು ನಮ್ಮ ಮನೆಯಲ್ಲಿ ಇದೆ ಅಂತ ತಿಳಿದಂತಹ ಸಂದರ್ಭದಲ್ಲಿ ನಾವು ಮನೆಯಿಂದ ಧೂಪದ ಮುಖಾಂತರ ನಾವು ಹೊರಗಡೆ ಓಡಿಸ್ಬೋದು. ದೇಹದಲ್ಲಿ ಇದ್ದಂತಹ ಸಂದರ್ಭದಲ್ಲಿ ಅದನ್ನು ನಾವು ದೇಹದಿಂದನೇ ತೆಗೆಸ್ಕೋಬೇಕಾಗುತ್ತೆ. ಸೊ ಇದು ಬಂದು ಹಲವಾರು ರೀತಿಯ ಸಮಸ್ಯೆಗಳನ್ನು ಕೊಡುತ್ತೆ. ಈಗ ನೀವು ನೋಡ್ಬೋದು, ಮನೆಯ ಒಳಗಡೆ ಬಂದಂತಹ ಸಂದರ್ಭದಲ್ಲಿ ಮನೆಯಲ್ಲಿ ತುಂಬ ಕೆಟ್ಟ ವಾಸನೆ ಬರುವಂಥದ್ದು. ಎರಡನೇದಾಗಿ ನಿಮ್ಮ ಮನೆಯಲ್ಲಿ ಇರುವಂತಹ ಒಂದು ಏನು ಫಿಶ್ ಟ್ಯಾಂಕ್ ಏನಿದೆ, ಆ ಫಿಶ್ ಟ್ಯಾಂಕಲ್ಲಿ ಮೀನುಗಳು ಕೊಳ್ತು ಹೋಗುವಂಥದ್ದು ಅಥವಾ ಮೀನು ಸತ್ತು ಹೋಗುವಂಥದ್ದು, ಅಥವಾ ನಿಮ್ಮ ಮನೆಯಲ್ಲಿ ನಾಯಿಗಳು ಸದಾ ಬೊಗಳ್ತಾ ಇರುತ್ತೆ, ಅಥವಾ ಬೆಕ್ಕು ಏನೋ ಒಂದು ರೀತಿಯ ಶಬ್ದವನ್ನು ಮಾಡ್ತಾ ಇರುತ್ತದೆ. ಹಾಲುಗಳು ಅಂದರೆ ಮನೆಯಲ್ಲಿ ಹಾಲು ಕಾಯಿಸಿದರೆ ಹಾಲು ಒಡೆದೋಗುವಂಥದ್ದು, ಅಥವಾ ಹಾಲಿನ ಪದಾರ್ಥಗಳು ಕೆಟ್ಟು ಹೋಗುವಂಥದ್ದು, ಅಥವಾ ಮೊಸರಾಗಿದ್ರೂ ಒಂಥರ ಕೆಟ್ಟ ವಾಸನೆ ಬರುವಂಥದ್ದು. ಅಡಿಗೆ ಮನೆ ತುಂಬ ಅಸ್ತವ್ಯಸ್ತವಾಗಿರುತ್ತೆ. ಮನೆಯಲ್ಲಿ ಪದೇ ಪದೇ ಘರ್ಷಣೆಗಳು, ಗಂಡ ಹೆಂಡತಿಯರ ಒಂದು ಮಧ್ಯೆ ತುಂಬ ಘರ್ಷಣೆಗಳು ಉಂಟಾಗ್ತಾ ಇರುತ್ತೆ. ಅದರ ಜೊತೆಗೆ ಮನೆಯಲ್ಲಿ ಏನೋ ಒಂಥರ ವಾಸನೆ, ಮನೆಯಲ್ಲಿ ಜಿರಳೆಗಳು, ಮನೆಯಲ್ಲಿ ಇರುವೆಗಳು, ಮನೆಯಲ್ಲಿ ಹೆಗಣಗಳು, ಈ ಥರ ಒಂದು ಮನೆ ಒಂಥರ ಕೀಟಗಳಿಂದ ಒಂದು ಕೂಡಿರುವಂಥದ್ದೇ. ಕೆಲವ್ರನ್ನ ನೀವು ನೋಡ್ಬೋದು, ಎಷ್ಟೋ ಸ್ಪ್ರೇ ಮಾಡಿರ್ತಾರೆ, ಆದರೂ ಸಮೇತ ಒಂದು ವಾಸನೆ ಬರ್ತಾ ಇರುತ್ತೆ. ಸೊ ಇದೆಲ್ಲವೂ ಅತೃಪ್ತ ಆತ್ಮಗಳು ನಿಮ್ಮ ಮನೆಗೆ ಬಂದಂತಹ ಸಂದರ್ಭದಲ್ಲಿ ಆಗುವಂಥದ್ದು. ಹಾಗೇನೇ ನಿಮ್ಮ ಮನೆಯಲ್ಲಿ ಒಂಥರ ನಲ್ಲಿ ಲೀಕ್ ಆಗ್ತಾ ಹೋಗ್ತಾ ಇರುತ್ತೆ, ಅದನ್ನು ನೀವು ಅರ್ಥ ಮಾಡ್ಕೋಬೇಕು. ಕೆಲವರ ಮನೆಯಲ್ಲಿ ನೋಡಬೇಕು, ಕೆಲವು ಕೈ ಅಂದರೆ ಫಿಂಗರ್ ಪ್ರಿಂಟ್ಸ್ ಅಂತ ನಾವು ಹೇಳ್ತೀವಿ, ಒಂದು ಕೈಗಳ ಒಂದು ಗುರುತು ಕಾಣಿಸ್ಕೊಳ್ಳುವಂಥದ್ದು ಅಥವಾ ಹಾದು ಹೋಗುವಂಥದ್ದು, ಈ ಥರ ಎಲ್ಲ ಒಂದು ಆಗ್ತಾ ಇರುತ್ತೆ. ಈಗ ಮನೆಯಲ್ಲಿ ಹೇಗೆ ನಾವು ಒಬ್ಬರು ಮೂರು ಜನ, ನಾಲ್ಕು ಜನ, ಐದು ಜನ ವಾಸ ಮಾಡ್ತೀವೋ ಅದೇ ಥರ ಈ ಥರ ಅತೃಪ್ತ ಆತ್ಮಗಳು ಒಂದೇ ಬರಲ್ಲ. ಬರಬೇಕಾದ್ರೆ ಕೆಲವು ಶಕ್ತಿಗಳು, ಕೆಲವು ಆತ್ಮಗಳು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಒಂದು ಆತ್ಮಗಳನ್ನು ಕರ್ಕೊಂಡು ಬರುತ್ತೆ. ಯಾಕಂದರೆ ನಮ್ಮ ಮನೆ ವಿಶಾಲವಾಗಿದ್ದು ಪೂಜೆ ಇಲ್ಲ, ಯಾವುದೇ ಆಚರಣೆ ಇಲ್ಲ, ಒಂದು ವಿಚಾರ ಇಲ್ಲ, ಒಂದು ಹೋಮಗಳಾಗಲ್ಲ, ಒಂದು ಮಂತ್ರಗಳ ಪಠನೆ ಇಲ್ಲ, ಒಂದು ದೈಹಿಕವಾದಂತಹ ಒಂದು ಆಸಕ್ತಿ ಇಲ್ಲ, ಅದರ ಜೊತೆಗೆ ನಿತ್ಯ ಅನುಷ್ಠಾನ ಇಲ್ಲ, ಏನೋ ಒಂದು ಸದಾ ಆರ್ಡ್ರ್ ಮಾಡಿ ತರಿಸ್ಕೊಳ್ಳೋದು, ಏನೋ ಈ ಥರ ವಿಚಿತ್ರವಾಗಿ ಒಂದು ಮಂತ್ರ ಅನುಷ್ಠಾನದಲ್ಲಿ ಇದನ್ನೆಲ್ಲ ಬಿಟ್ಬಿಡೋದು, ಇದೆಲ್ಲ ಆಗುತ್ತಾ ಇವೆಲ್ಲ ಆಗುತ್ತಾ ಅಂತೆಲ್ಲ ಹೇಳ್ಕೊಂಡು ಈ ಥರ ಎಲ್ಲ ಮಾಡೋದ್ರಿಂದ ಅತೃಪ್ತ ಆತ್ಮಗಳು ನಿಮ್ಮ ಮನೆಯಲ್ಲಿ ಸ್ಥಿರವಾಗಿ ಉಳಿದು ನಿಮಗೆ ಸಮಸ್ಯೆಗಳನ್ನು ಕೊಡುತ್ತೆ ಅಂತ ಹೇಳ್ತೀನಿ. ಸೊ ಇಂತಹ ಸಮಸ್ಯೆಗಳು ಇದ್ದಂತಹ ಸಂದರ್ಭದಲ್ಲಿ ನೀವು ಎಷ್ಟೇ ಮನೆ ಬದಲಾವಣೆ ಮಾಡಿ ನೂರಕ್ಕೆ ನೂರು ನಿಮಗೆ ಪರಿಹಾರ ಆಗದೇ ಇಲ್ಲ. ಆ ಸಮಯಕ್ಕೆ ಮಾತ್ರ ಆಗುತ್ತೆ, ಮತ್ತೆ ನಿಮಗೇನಾಗುತ್ತೆ ರಿಪೀಟೆಡ್ ಆಗಿ ಅದೇ ಥರ ಆಗುತ್ತೆ. ಯಾಕೆ ಅಂತಂದರೆ ನೀವು ಈ ಮನೆ ಬಿಟ್ಟು ಆ ಮನೆಗೆ ಹೋದರೆ ನಾನು ಚೆನ್ನಾಗಾಗ್ಬಿಡ್ತೀನಿ ಅಂತ ಹೋಗ್ತೀರಿ, ಆದರೆ ಅಲ್ಲಿ ಸಮೇತ ನಿಮಗೆ ಇದೇ ಸಮಸ್ಯೆಗಳು ಉಂಟಾಗುತ್ತೆ ಅಂತ ಹೇಳ್ತೀನಿ. ಹಾಗಾಗಿ ಇಂತಹ ಒಂದು ಅತೃಪ್ತ ಆತ್ಮಗಳು ನಿಮ್ಮ ಮನೆ ಅಥವಾ ನಿಮ್ಮ ಮೈಯಲ್ಲಿ ಇದ್ದಂತಹ ಸಂದರ್ಭದಲ್ಲಿ ಇದಕ್ಕೆ ನೀವು ಕುಲದೇವರ ಮೊರೆ ಹೋಗಿ, ಹಾಗೆ ವೈಜ್ಞಾನಿಕವಾದಂತಹ ಒಂದು ಕೌನ್ಸಿಲಿಂಗ್ ತೊಗೊಂಡಿದ್ರು ನೀವು ನಮ್ಮಂತಹ ಸ್ಪಿರಿಚುವಲ್ ಹೀಲರ್ಸು ಅಥವಾ ನಾವು ಸೂಪರ್ ನ್ಯಾಚುರಲ್ ಹೀಲರ್ಸ್ ಅಂತ ಏನು ಹೇಳ್ತೀವಿ ಅಂಥವರ ಮುಖಾಂತರನೇ ನೀವು ಪರಿಹಾರವನ್ನು ಮಾಡ್ಕೋಬೇಕು ಅಂತ ಹೇಳ್ತೀನಿ. ಇಲ್ಲದೇ ಇದ್ದರೆ ಏನಾಗುತ್ತೆ ಅಂತಂದರೆ ನಿಮ್ಮ ವೈವಾಹಿಕ ಜೀವನ ಸಮಸ್ಯೆ, ಹಣಕಾಸಿನ ಸಮಸ್ಯೆ, ಮಕ್ಕಳ ವಿದ್ಯಾಭ್ಯಾಸ ಸಮಸ್ಯೆ, ಆರೋಗ್ಯದ ಸಮಸ್ಯೆ, ಗರ್ಭಕೋಶದ ಸಮಸ್ಯೆ, ಗಂಡಸಿನಲ್ಲಿ ಲೈಂಗಿಕ ಕ್ರಿಯೆ ಜೊತೆಗೆ ಹೆಂಗಸಿನಲ್ಲಿ ಲೈಂಗಿಕ ಕ್ರಿಯೆ ಕಮ್ಮಿ ಆಗುವಂಥದ್ದು, ಪ್ರೀತಿ ವಿಶ್ವಾಸದ ಕೊರತೆ, ನಂಬಿಕೆಯ ಕೊರತೆ, ಆಮೇಲೆ ಕೋರ್ಟು ಕಚೇರಿಗಳ ಅಲೆದಾಟ, ಗಂಡ ಹೆಂಡತಿಯರ ಜಗಳಾಟ, ಮನೆಯಲ್ಲಿ ಒಬ್ಬರಿಗೊಬ್ಬರು ಹೊಡೆದುಕೊಂಡು ರಕ್ತಪಾತ ಮಾಡುವಂಥದ್ದು, ಕಳ್ಳತನ ಮಾಡುವಂಥದ್ದು, ಸುಳ್ಳು ಮಾಡುವಂಥದ್ದು, ಜೊತೆಗೆ ಗರ್ಭ ಕಟ್ಟುವಿಕೆ ಅಥವಾ ಗರ್ಭಪಾತ ಪದೇ ಪದೇ ಆಗುವಂಥದ್ದು, ಅದರ ಜೊತೆಗೆ ಗಂಡಿನ ವೀರ್ಯಾಣುವಿನಲ್ಲಿ ನಾವು ಹೇಳ್ತೀವಿ ಹೆಡ್ ಅಂಡ್ ಟೈಲ್ ಅಂತ ಹೇಳ್ತೀವಿ ಸ್ಪರ್ಮ್ಸಲ್ಲಿ. ಸೊ ಇಲ್ಲಿ ಬಂದು ಆ ಸ್ಪರ್ಮ್ಸದು ಹೆಡ್ಡು ಮತ್ತು ಟೈಲು ಕಟ್ಟಾಗುತ್ತೆ. ಸೊ ಇದೆಲ್ಲವೂ ಕಾರಣ ಆಗುತ್ತೆ. ಯಾಕೆ ಅಂತಂದರೆ ನೋಡಿ, ನಾನು ಪ್ರತಿ ಬಾರಿ ಹೇಳ್ತೀನಿ, ನೀವು ನಿಮ್ಮ ಮನೆಗೆ ಹೋಗಬೇಕಾದ್ರೆ ನಿಮ್ಮ ಹೆಂಡತಿಗೋ ಅಥವಾ ನಿಮ್ಮ ಮಕ್ಕಳಿಗೆ ಒಂದು ಹೂವು ಹಣ್ಣು ತೊಗೊಂಡೋಗೋತ್ತಿಗೆ ಯಾವ ರೀತಿ ಒಂದು ವಾಸನೆ ಇರ್ತದೆ, ಘಮ್ ಅಂತ ಬರುತ್ತೆ. ಅದೇ ರೀತಿ ನೀವೊಂದು ಚಪ್ಪಲಲ್ಲಿ ಸೆಗಣಿ ಮುಟ್ಕೊಂಡು ಹೋದರೆ ಏನು ವಾಸನೆ ಇರುತ್ತೆ, ಸೆಗಣಿ ವಾಸನೆ. ಅದೇ ಥರ ಇಂತಹ ಒಂದು ನಕಾರಾತ್ಮಕ ಶಕ್ತಿಗಳು ಇಂತಹ ಸಮಸ್ಯೆಯನ್ನು ಕೊಡುತ್ತೆ ಅಂತ ಹೇಳ್ತೀನಿ. ಹಾಗೆ ಇದಕ್ಕೆ ಸಂಬಂಧಪಟ್ಟಂತಹ ಹಲವಾರು ಪರಿಹಾರಗಳನ್ನು ನನ್ನ ಚಾನಲ್ನಲ್ಲಿ ಕೊಟ್ಟಿದ್ದೀನಿ. ಈಗಾಗಲೇ ಅದು ಸಮಸ್ಯೆ ಅನುಭವಿಸ್ತಾ ಇದ್ದರೆ ಖಂಡಿತವಾಗ್ಲೂ ಇಂತಹ ಒಂದು ಸಮಸ್ಯೆಯಿಂದ ಹೊರಗಡೆ ಬನ್ನಿ, ಹಂಡ್ರೆಡ್ ಪರ್ಸೆಂಟ್ ಕ್ಲಿಯರ್ ಆಗೇ ಆಗುತ್ತೆ ಅಂತ ನಾನು ಹೇಳ್ತೀನಿ. ಅದು ಅಮಾವಾಸ್ಯೆ ಹುಣ್ಣಿಮೆಯ ದಿನಗಳಲ್ಲಿ ಸಮಸ್ಯೆಗಳಾಗುವಂಥದ್ದು, ತುಂಬ ಮೈಕೈ ನೋವು, ತುಂಬ ಸುಸ್ತು, ಸಂಕಟ, ಬಾಧೆಗಳು ಎಲ್ಲ ಇರುತ್ತೆ. ವಿಚಿತ್ರವಾದಂತಹ ವರ್ತನೆ, ಏನೋ ಒಂದು ಸಣ್ಣ ಕೆಲಸ ಮಾಡೋಕ್ಕೆ ಕುಕ್ಕರ್ ಇಡೋಕೆ ಹೋಗ್ತೀರಿ, ಕುಕ್ಕರ್ ಸಿಡಿದು ಬಿಟ್ಟು ಹೋಗೋದು, ಅಥವಾ ಮನೇಲಿ ಯಾವುದೋ ಒಂದು ಎಲೆಕ್ಟ್ರಿಕಲ್ ಕೆಲಸ ಮಾಡ್ತಾ ಇರ್ತೀರಿ, ಅಂತಹ ಒಂದು ಎಲೆಕ್ಟ್ರಿಕಲ್ದು ಕೆಲಸಗಳು ನಿಮಗೆ ಬೆಂಕಿ ಮುಖಾಂತರ ನಿಮಗೆ ಕಣ್ಣು, ಕಿವಿ, ಮೂಗು ಈ ಥರ ನಮ್ಮ ದೇಹವನ್ನು ಹಾಳು ಮಾಡುವಂಥದ್ದು ಇವೆಲ್ಲ ಮಾಡುತ್ತೆ. ಸೊ ಇದು ಬಂದು ನಾನು ಹೇಳೋದೇನೆಂದರೆ, ಹೇಗೆ ನಮಗೆ ಈ ಭೂಮಿಯಲ್ಲಿ ಬಾಳಲಿಕ್ಕೆ, ಹೇಗೆ ನಮಗೆ ಈ ಭೂಮಿಯಲ್ಲಿ ಇರಲಿಕ್ಕೆ ಆ ತಾಯಿ ನಮಗೆ ಆ ಒಂದು ಜೀವ ಕೊಟ್ಟಿದ್ದಾಳೋ ಅಂತಹ ಪ್ರೇತಾತ್ಮಗಳು ಪ್ರತಿ ಇದರಲ್ಲೂ ಇದೆ. ಆದರೆ ನಾವು ನಮ್ಮ ಹೌರವನ್ನು ಗಟ್ಟಿ ಮಾಡಿಕೊಂಡು, ನಮ್ಮ ಕರ್ಮವನ್ನು ಶುದ್ಧಿ ಮಾಡಿಕೊಂಡು ನಾವು ಇದರ ಮುಖಾಂತರ ಅಂದರೆ ಸರಿಯಾದ ದಾರಿಯಲ್ಲಿ ಜಪ ತಪ ಜೊತೆಗೆ ಕುಲದೇವರು, ಮನೆ ದೇವರು ಇದೆಲ್ಲದರ ಮುಖಾಂತರ ನಾವು ಹೋಗ್ತಾ ಇದ್ದರೆ ದಾನ ಧರ್ಮಗಳು, ದಾನ ನಿಮಗೆ ಅತ್ಯಂತ ಹೆಚ್ಚಿನ ಅಂದರೆ ನಾವು ಒಬ್ಬರಿಗೆ ಕೊಟ್ಟಷ್ಟು ಮತ್ತಷ್ಟು ಜಾಸ್ತಿ ಆಗುತ್ತೆ. ಹಾಗಂತ ಹೇಳ್ಬಿಟ್ಟು ನಮಗೆ ಇಲ್ಲದೆ ಕೊಡೋದಿಲ್ಲ ಅಂತ ನೀವು ಕೇಳಬೇಡಿ. ಯಾವಾಗ ನಮಗೆ ದೇವರು ಕೊಡ್ತಾನೋ ಖಂಡಿತವಾಗ್ಲೂ ಹರಿಕೊಟ್ಟ ಕಾಲಕ್ಕೆ ಕರೆದು ದಾನವ ಮಾಡು ಅಂತ ಹೇಳ್ತೀವಿ. ಹಾಗಾಗಿ ವರ್ಷದಲ್ಲಿ ನಾವು ಒಂದು ಲಕ್ಷ ಸಂಪಾದನೆ ಮಾಡಿದ್ರೆ ನಾವು ಮಿನಿಮಮ್ ಆಗಿ ಐದರಿಂದ ಹತ್ತು ಸಾವಿರನಾದರೂ ಒಬ್ಬರಿಗೆ ದಾನವನ್ನು ಮಾಡ್ಬೋದು. ಆ ದಾನ ಸತ್ಪಾತ್ರರಿಗೆ ಮಾಡಿ, ಕುಡು ಸುಮ್ಮನೆ ಅನ್ಯತಃ ವೇಸ್ಟ್ ಮಾಡೋರಿಗೆ ಮಾಡಬೇಡಿ. ಅಂತಹ ಸಂದರ್ಭದಲ್ಲಿ ಎಷ್ಟೋ ವಿಡಿಯೋದ ಮುಖಾಂತರ ನಾವು ಹೇಳಿದ್ರೂ ವೈಯಕ್ತಿಕವಾಗಿ ಆ ದೇಹದಲ್ಲಿ ಇರುವಂತಹ ಸಮಸ್ಯೆಯ ವ್ಯಕ್ತಿಯನ್ನೇ ನೋಡಿ ನಾವು ಪರಿಹಾರವನ್ನು ಮಾಡಿದಾಗ ಖಂಡಿತವಾಗಲೂ ನಿಮಗೆ ನೂರಕ್ಕೆ ನೂರು ಪರಿಹಾರ ಆಗಿ ನಿಮ್ಮ ಜೀವನ ಪುನರ್ಚೇತನಗೊಳ್ಳುತ್ತೆ. ಯಾವಾಗ ಈ ಅತೃಪ್ತ ಆತ್ಮಗಳಿಂದ ನೀವು ಸಮಸ್ಯೆಗಳಿಂದ ಹೊರಗಡೆ ಬಂದ ಮೇಲೆ ವಿವಾಹ ಆಗುತ್ತೆ, ಸಂತಾನ ಆಗುತ್ತೆ. ನೀವು ಹಳೆ ಮನೇಲಿದ್ದರೆ ಹೊಸ ಮನೆಗೆ ಹೋಗ್ತೀರಿ, ಅಥವಾ ಕಟ್ಟಿರೋ ಮನೆಯಲ್ಲಿ ಸಮಸ್ಯೆಗಳಿತ್ತು ಅಂತಂದರೆ ಆ ಆತ್ಮಗಳು ಆ ಮನೆಯಿಂದ ಹೋಗಿ ನಿಮ್ಮ ಮನೆಯಲ್ಲಿ ಅತ್ಯಂತ ಸಂತೋಷದಿಂದ ನೀವು ಇರ್ಬೋದು. ದೇಹದಲ್ಲಿ ನಿಮಗೆ ಗಂಡ ಹಲ್ಲೆ ಮಾಡ್ತಾಯಿದ್ರೆ ಅದು ನಿಂತು ಹೋಗುತ್ತೆ, ಅಥವಾ ಹೆಂಡತಿ ನಿಮ್ಮ ಮೇಲೆ ದಬ್ಬಾಳಿಕೆ ಮಾಡ್ತಾಯಿದ್ರೆ ನಿಲ್ಲುತ್ತೆ. ಮನೆಯಿಂದ ಪೂರ್ತಿಯಾಗಿ ಪ್ರೀತಿ, ನಂಬಿಕೆ, ವಿಶ್ವಾಸದಿಂದ ಇರ್ಬೋದು. ಮಕ್ಕಳ ವಿದ್ಯಾಭ್ಯಾಸ ಪ್ರಗತಿ ಆಗುತ್ತೆ. ಜೊತೆಗೆ ನಿಮ್ಮ ನಿಮಗೆ ಜಾತಕದಲ್ಲಿ ಯೋಗ ಇರುತ್ತೆ, ಆದರೆ ಆ ಯೋಗ ಕಟ್ಟಾಗಿರುತ್ತೆ. ಈ ಕಾರಣದಿಂದ ಅಂತಹ ಯೋಗವೂ ಸಮೇತ ನಿಮಗೆ ಫಾರ್ಮೇಷನ್ ಆಗಿರುತ್ತೆ. ಬರೀ ಸರ್ಪ ಸಂಸ್ಕಾರ, ಆಶ್ಲೇಷ ಬಲಿ, ಪ್ರೇತ ಬಾಧೆ ಅಂತ ಹೇಳ್ಕೊಂಡು ಕೂತ್ಕೋಬೇಡಿ. ಸೊ ಯಾವಾಗ ನೀವು ಸರಿಯಾದ ರೀತಿಯಲ್ಲಿ ಪರಿಹಾರವನ್ನು ಹುಡುಕಿ ನೀವು ಸರಿಯಾದ ವ್ಯಕ್ತಿಯಿಂದ ಮಾಡಿಸ್ಕೋತೀರೋ ಖಂಡಿತವಾಗ್ಲೂ ನಿಮ್ಮ ಜೀವನದಲ್ಲಿ ನೂರಕ್ಕೆ ನೂರು ಸಂತೋಷವನ್ನೇ ಕಾಣ್ತೀರಿ ಅಂತ ನಾನು ಹೇಳ್ತೀನಿ. ಯಾಕಂದರೆ ಇವೆಲ್ಲವೂ ನಾನು ಮಾಡಿಕೊಟ್ಟಿರುವಂತಹ ಆ ಅನುಭವದ ಮೇಲೆ ಹೇಳ್ತಾ ಇದ್ದೀನಿ ಪ್ರಿಯಕ್ಷಕರೇ. ಹಾಗಾಗಿ ಇಂತಹ ಒಂದು ಅತೃಪ್ತ ಆತ್ಮಗಳು ನಿಮ್ಮ ಮನೆಯೊಳಗಡೆ, ನಿಮ್ಮ ಮೈಯೊಳಗಡೆ ಇದ್ದಾಗಲೂ ಸಮೇತ ಪೂರ್ತಿಯಾಗಿ ಹೇಳಿದಷ್ಟು ಸಮಯಗಳ ಕಾಲ ನೀವು ಪರಿಹಾರ ಮಾಡಿದರೆ ನಿಜಕ್ಕೂ ನಿಮಗೆ ಲಾಭ ಉಂಟಾಗುತ್ತೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತೀನಿ. ಯಾರಿಗಾದರೂ ಇದಕ್ಕೆ ಸಂಬಂಧಪಟ್ಟಂಥ ಅಪಾಯಿಂಟ್ಮೆಂಟ್ ಬೇಕು ಅಂತಿದ್ದಲ್ಲಿ ಖಂಡಿತವಾಗ್ಲೂ ನನ್ನ ನೇರ ಭೇಟಿಗೆ ಅವಕಾಶ ಇರುತ್ತೆ. ನನ್ನ ವಾಟ್ಸಪ್ ನಂಬರ್ ಬಂದು seven zero one nine eight zero six five nine ಫೈವ್ಗೆ WhatsApp ಮುಖಾಂತರ ಸಂಪರ್ಕ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತೀನಿ. ಮತ್ತೊಮ್ಮೆ ಧನ್ಯವಾದಗಳು. ನಮಸ್ಕಾರ.